Hi guys, welcome back to my channel. ಇದು ನನ್ನ ಶನಿವಾರದ ಮಿನಿ ವ್ಲಾಗ್. ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ವಾರ, ಹಾಗಾಗಿ ಫಸ್ಟಿಗೆ ನಾನು ದೇವ್ರ ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡೋಕ್ಕೆ ಹೋದೆ. ಇವತ್ತಿನ ತಿಂಡಿ ಏನಪ್ಪ ಅಂದರೆ ನೀರು ದೋಸೆ. ನೀರು ದೋಸೆಗೆ ಅಕ್ಕಿನ ರಾತ್ರಿನೇ ನೆನೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಆರಿಸಿ ಅದಕ್ಕೆ ಉಪ್ಪನ್ನು ಸೇರಿಸಿ ಕಲಿಸ್ತಾ ಇದ್ದೀನಿ. ಈ ನೀರು ದೋಸೆ ವಿಶೇಷ ಏನಂದರೆ ನಾವು ಹಿಟ್ಟಿಗೆ ಎಣ್ಣೆ ಹಾಕ್ಕೊಂಡ್ಬಿಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಹಂಚಿಗೆ ಎಣ್ಣೆ ಹಾಕೋದು, ದೋಸೆಗೆ ಎಣ್ಣೆ ಹಾಕೋದು ತಪ್ಪುತ್ತೆ. ಕಡಿಮೆ ಎಣ್ಣೆಯಲ್ಲಿ ನಾವು ದೋಸೆನ ಮಾಡ್ಕೋಬೋದು. ಇದಾದಮೇಲೆ ನಾನು ಇದಕ್ಕೆ ನಮ್ಮನೇಲಿ ನೀರು ದೋಸೆಗೆ ಯಾವಾಗಲೂ ಕೆಂಪು ಚಟ್ನಿನೇ ಮಾಡೋದು. ಇದಕ್ಕೆ ನಾನು ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಸೇರಿ ನಾನು ಚಟ್ನಿ ರೆಡಿ ಮಾಡಿಕೊಂಡೆ. ನಮ್ಮನೇಲಿ ಫಸ್ಟು ತಿಂಡಿ ಮಾಡೋದು ಅಂದರೆ ಗುಂಡನೇ. ಅವ್ನ ಹೊಟ್ಟೆ ತುಂಬ ತಿಂಡಿ ತಿಂದರೆ ಆಮೇಲೆ ನಮಗೆ ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟ್ ಅವನಿಗೆ ಕೊಡೋದು. ಅದಾದಮೇಲೆ ನಾನು ತಿಂಡಿ ತಿಂದೆ. ಸ್ವಲ್ಪ ಸಾಂಬಾರು ಮಾಡೋದಿತ್ತು, ಹಾಗಾಗಿ ನಾನಿಲ್ಲಿ ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೆ. ಇದು ಟೊಮೆಟೊ ಸಾಂಬಾರು ಆಗಿರೋದ್ರಿಂದ ನಮ್ಮನೇಲಿ ನೆಂಚಕ್ಕೆ ಏನಾದರೂ ಕೇಳೇ ಕೇಳ್ತಾರೆ. ಅದಕ್ಕಾಗಿ ನಾನಿಲ್ಲಿ ಆಮ್ಲೆಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಾರೆ ಅಂತ ಅಂದ್ಕೋಬೇಡಿ, ಯಾಕಂದರೆ ನಮ್ಮನೆ ಗುಂಡ ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ಅವನಿಗೆ ಸಪ್ರೇಟ್ ಅಡುಗೆ ಮಾಡ್ತೀನಿ, ನಮಗೆ ಸಪ್ರೇಟ್ ಇರುತ್ತೆ. ಇಲ್ಲಿ ಇಬ್ಬರಿಗೂ ಬೇರೆ ಬೇರೆ ಅಡುಗೆ ಆಗೋದ್ರಿಂದ ಸ್ವಲ್ಪ ಸ್ವಲ್ಪನೇ ನಾನು ಮಾಡೋದು. ಇದಿಷ್ಟು ನನ್ನ ಶನಿವಾರದ ಮಿನಿ ವ್ಲಾಗ್. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ತರಹ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.